ಸಿಂಧನೂರು ನಗರದ ತಹಶೀಲ್ದಾರ್ ಕಚೇರಿಯಲ್ಲಿ ತಹಶೀಲ್ದಾರ್ ಅರುಣ್ ಎಚ್ ದೇಸಾಯಿ ಮಾಹಿತಿ. ಈಶಾನ್ಯ ಪದವೀಧರ ಕ್ಷೇತ್ರದ ಚುನಾವಣೆ ನಾಳೆ ನಡೆಯಲಿದ್ದು, ತಪ್ಪದೆ ಮತದಾನ ಮಾಡಿ ಎಂದು ಮನವಿ. ರಾಯಚೂರು ಜಿಲ್ಲೆಯ ಸಿಂಧನೂರು ನಗರದ ತಹಶೀಲ್ದಾರ್ ಕಚೇರಿಯಲ್ಲಿ ತಹಶೀಲ್ದಾರ್ ಅರುಣ್ ಎಚ್ ದೇಸಾಯಿ ಅವರು ಜೂನ್ 2ರಂದು ಮಧ್ಯಾಹ್ನ 1 ಗಂಟೆಗೆ ಮಾಹಿತಿಯನ್ನು ತಿಳಿಸಿದ ಅರುಣ್ ಎಚ್ ದೇಸಾಯಿ ಅವರು ಮಾತನಾಡಿ, ಪದವೀಧರರ ಚುನಾವಣೆಯು ನಾಳೆ ನಡೆಯಲಿದ್ದು, ತಪ್ಪದೆ ಪದವೀಧರರು ಎಲ್ಲರೂ ಮತವನ್ನು ಚಲಾಯಿಸಿ ಎಂದು ಮನವಿ ಮಾಡಿದ್ದಾರೆ. ತದನಂತರ ಮಾಹಿತಿಯನ್ನು ವಿವರವಾಗಿ ತಿಳಿಸಿದ್ದಾರೆ.
ಎಲ್ರಿಗೂ ನಮಸ್ಕಾರ. ಸಿಂಧನೂರು ತಾಲೂಕಿನ ಸಮಸ್ತ ಪದವೀಧರ ಮತದಾರರಲ್ಲಿ ಒಂದು ವಿನಂತಿ. ತಮಗೆಲ್ಲ ತಿಳಿದಿರುವಂತೆ ನಾಳೆ ಸೋಮವಾರ 3ನೇ ತಾರೀಕಿನಂದು ಬೆಳಗ್ಗೆ 8 ಗಂಟೆಯಿಂದ 4 ಗಂಟೆವರೆಗೆ ಈಶಾನ್ಯ ಪದವೀಧರ ಮತಕ್ಷೇತ್ರದ ವಿಧಾನ ಪರಿಷತ್ ಚುನಾವಣೆ ಇದೆ. ಸೊ ಆದ್ದರಿಂದ ದಯವಿಟ್ಟು ಅರ್ಹ ನೋಂದಾಯಿತ ಎಲ್ಲ ಪದವೀಧರ ಮತದಾರರು ಬೆಳಗ್ಗೆ 8 ಗಂಟೆಯಿಂದ 4 ಗಂಟೆಗೆ ತಮ್ಮ ಮತಗಟ್ಟೆಗಳಲ್ಲಿ ತಮ್ಮ ಮತವನ್ನು ಚಲಾಯಿಸಬೇಕಂತ ರಿಕ್ವೆಸ್ಟ್ ಮಾಡ್ಕೊತೀನಿ. ದಯವಿಟ್ಟು ಪದವೀಧರರು ಈ ಬಾರಿ 85%ಕ್ಕಿಂತ ಅಧಿಕ ಮತದಾನವನ್ನು ಮಾಡಲಿಕ್ಕೆ ನಮ್ಮೆಲ್ಲರಿಗೂ ಸಹ ಸಹಕಾರಿಯನ್ನು ಮಾಡಬೇಕು. ಈಗ ನಾನು ಟೋಟಲ್ ಸಿಂಧನೂರು ತಾಲೂಕಿನಲ್ಲಿ 5 ಬೂತ್ಗಳಿದ್ದಾವೆ. ಯಾವ್ಯಾವ ಬೂತು ಎಲ್ಲೆಲ್ಲಿದ್ದಾವೆ ಮತ್ತು ಯಾವ್ಯಾವ ಹೋಬಳಿ ಮತದಾರರು ಎಲ್ಲಿ ಹೋಗಿ ವೋಟ್ ಹಾಕಬೇಕು ಅಂತಕ್ಕಂಥದ್ದನ್ನು ಹೇಳ್ತೇನೆ. ಮೊಟ್ಟ ಮೊದಲನೇದಾಗಿ ಸಿಂಧನೂರು ಸಿಟಿಯಲ್ಲಿ 3 ಬೂತ್ಗಳಿದ್ದಾವೆ. ಮೊಟ್ಟ ಮೊದಲನೇದು ತಹಶೀಲ್ದಾರ್ ಕಾರ್ಯಾಲಯದಲ್ಲಿ 103ನೇ ಬೂತ್ ಇದೆ. ಇಲ್ಲಿ ಸಿಂಧನೂರು ಪಟ್ಟಣದ ಪದವೀಧರರು ವೋಟ್ ಹಾಕಬೇಕಾಗತ್ತೆ. 103/A ಇದು ಸಹ ತಹಶೀಲ್ದಾರ್ ಕಾರ್ಯಾಲಯದಲ್ಲೇ ಇದೆ. ಇಲ್ಲೂ ಸಹ ಸಿಂಧನೂರು ಪಟ್ಟಣದ ಪದವೀಧರ ಮತದಾರರು ವೋಟ್ ಹಾಕಬೇಕಾಗತ್ತೆ. ಇದರ ಜೊತೆಗೆ 104 ತಾಲೂಕು ಪಂಚಾಯತಿಯಲ್ಲಿದೆ. ಇಲ್ಲಿ ಏನಂದರೆ ಜಾಲಿಹಾಳಾಗಿರ್ಬೋದು, ಸಾಲಗುಂದ ಆಗಿರಬಹುದು ಮತ್ತು ಬಾದರ್ಲಿ ಆಗಿರಬಹುದು, ಹೆಡಿಗಿನಾಳ, ವಲ್ಕಂದಿನ್ನಿ, ಜವಳಗೆರ, ಇವು 3 ಜವಳಗೆರ ಬರ್ತವೆ. ಆ ಜವಳಗೆರ ಬೂತ್ ನಂಬರ್ ಬಂದು 106 ಬೂತ್ ನಂಬರ್ ಇದೆ. ಈ ಜವಳಗೆರದಲ್ಲಿ ಕೇವಲ ಜವಳಗೆರ ಹೋಬಳಿ, ವಲ್ಕಂದಿನ್ನಿ ಹೋಬಳಿ, ಹೆಡಿಗಿನಾಳ ಹೋಬಳಿ ಬರುತ್ತೆ. 105 ತುರ್ವಿಹಾಳ್ ಬೂತ್ ಇದೆ. ಇಲ್ಲಿ ಕೇವಲ ಗುಂಜಳ್ಳಿ ಮತ್ತು ತುರ್ವಿಹಾಳ್ ಹೋಬಳಿಯವ್ರು ಹಾಕಬೇಕು. ಇದನ್ನು ಹೊರತುಪಡಿಸಿ 104ನೇ ಬೂತ್ ತಾಲೂಕು ಪಂಚಾಯತಿಯಲ್ಲಿ ಏನಿದೆ, ಇವೆಲ್ಲ ಹೋಬಳಿಯನ್ನು ಹೊರತುಪಡಿಸಿ ಮತ್ತು ಸಿಂಧನೂರು ಸಿಟಿ ಟೌನನ್ನು ಹೊರತುಪಡಿಸಿದಂಥ ಹೋಬಳಿಗಳು ಹಾಕಬೇಕಾಗತ್ತೆ. ಸೊ ಅಷ್ಟು 5 ಬೂತ್ಗಳಲ್ಲೂ 2832 ಪುರುಷ ಮತದಾರರು, 1257 ಮಹಿಳಾ ಮತದಾರರು, ಒಟ್ಟು 4089 ಮತದಾರರಿದ್ದು, ಕಳೆದ ಬಾರಿ 65-66% ವೋಟಿಂಗ್ ಆಗಿದೆ ಅಂತಕ್ಕಂಥ ಮಾಹಿತಿ ಇದೆ. ಈ ಬಾರಿ ನಮ್ಮ ಒಂದು ಕನಸು ಏನಂದರೆ 85ಕ್ಕಿಂತನೂ ಅಧಿಕ ಪರ್ಸೆಂಟೇಜ್ ಮತ ಚಲಾವಣೆ ಆದರೆ ಸಮರ್ಥವಾದಂಥ ಅಭ್ಯರ್ಥಿ ಆಯ್ಕೆಯಲ್ಲಿ ಅನುಕೂಲ ಆಗುತ್ತೆ. ನಿಮ್ಮದು ಇದು ವಿಧಾನ ಪರಿಷತ್ ಚುನಾವಣೆ ಇರೋದ್ರಿಂದ ಇದು ಪ್ರಿಫರೆನ್ಷಿಯಲ್ ವೋಟಿಂಗ್, ಆದ್ಯತಾನುಸಾರ ವೋಟ್ ಹಾಕಬೇಕಾಗಿರುತ್ತೆ. ತಮ್ಮ ಇಚ್ಛಾನುಸಾರವಾಗಿ 19 ಕ್ಯಾಂಡಿಡೇಟ್ಗಳು ಎಲೆಕ್ಷನ್ ಕಂಟೆಸ್ಟ್ ಮಾಡಿದ್ದಾರೆ. 1 2 3 4 ಅಂತ ಹಿಂಗೆ ನಂಬರ್ ಹಾಕಬೇಕಾಗತ್ತೆ. ಗುರುತುಗಳನ್ನು ಹಾಕಬೇಕು, ಅಕ್ಷರದಲ್ಲಿ ಬರೆಯೋದಲ್ಲ. 1 2 3 ಅಂತ ಈ ಥರ ನಂಬರ್ಗಳಲ್ಲಿ ಬರಿಬೇಕಾಗತ್ತೆ ನಿಮ್ಮ ಆದ್ಯತೆ ಅನುಸಾರ, ಅಥವಾ 1 ಅಂತ ಒಬ್ಬರಿಗೆ ಕೂಡ ಹಾಕ್ಬೋದಾಗಿರುತ್ತೆ. ಸೊ ಆದ್ದರಿಂದ ಎಲ್ಲ ಮತದಾರರಲ್ಲಿ ಒಂದು ವಿನಂತಿ, ಪದವೀಧರ ಮತದಾರರಲ್ಲಿ ಯಾರೂ ಸಹ ಮತದಾನದಿಂದ ಹೊರಗುಳಿಬೇಡಿ. ಇದು ಬಹಳ ಸಾಲಿಡ್ ಮತದಾನ ಆಗಿರೋದ್ರಿಂದ 4089 ಮತದಾರರು ಬಂದು ಮತದಾನ ಕೇಂದ್ರದಲ್ಲಿ ಮತ ಚಲಾವಣೆ ಮಾಡಿ, ಅದಕ್ಕೆ ಬೇಕಾದಂಥ ಸಕಲ ವ್ಯವಸ್ಥೆಯನ್ನು, ಪೊಲೀಸ್ ಬಂದೋಬಸ್ತ್ ಆಗಿರ್ಬೋದು, ಸೆಕ್ಯೂರಿಟಿ ವ್ಯವಸ್ಥೆಯನ್ನು ತಾಲೂಕು ಆಡಳಿತದಿಂದ ಮಾಡ್ಕೊಂಡಿದ್ದೀವಿ. ನಾಳೆಯ ದಿನ ಅರ್ಹ ಮತದಾರರಿಗೆ ವಿಶೇಷ ರಜಾ ಸೌಲಭ್ಯವನ್ನು ಸಹ ಕರ್ನಾಟಕ ಘನ ಸರ್ಕಾರ ಘೋಷಣೆ ಮಾಡಿರೋದ್ರಿಂದ ಎಲ್ಲರೂ ಸಹ ನಿರಾಳವಾಗಿ ಬಂದು ಓಟನ್ನು ಚಲಾಯಿಸಬಹುದು.
ಸರ್, ಸೂಕ್ಷ್ಮ ಮತಗಟ್ಟೆ ಏನಾದ್ರು ಮಾಡಿದ್ದಾರೆ?
ನಾಲ್ಕು ಐದು ಬೂತ್ಗಳಂತ ಏನು ಮಾಡ್ಕೊಂಡಿದ್ದೀವಿ, ಎಲ್ಲದರಲ್ಲೂ ಸಹ ಸೂಕ್ಷ್ಮ ಮತಗಟ್ಟೆಗಳಿಗೆ ಬೇಕಾದಂಥ ಏನೇನು ವ್ಯವಸ್ಥೆ ಇದೆ, ವೆಬ್ ಕ್ಯಾಸ್ಟಿಂಗ್ ಮಾಡಿದ್ದೀವಿ, CCTV install ಮಾಡಿದ್ದೀವಿ, ಎಲ್ಲ ಕಡೆ ಪೊಲೀಸ್ ಬಂದೋಬಸ್ತನ್ನು ಏರ್ಪಡಿಸಿದ್ದೀವಿ. ಸೊ ಎಲ್ಲವೂ ಸೂಕ್ಷ್ಮ ಮತಗಟ್ಟೆಗೆ ಏನೇನು ಬೇಕು ಅದೇ ರೀತಿ ಪ್ರಿಪ್ರೇಷನನ್ನು ಮಾಡ್ಕೊಂಡಿದ್ದೀವಿ.
ಸರ್, ವಿಕಲಚೇತನರಿಗೆ?
ವಿಕಲಚೇತನ ಮತದಾರರಿಗೆ ಅವರಿಗೆ ಅನುಕೂಲವಾಗುವಂಥ ರ್ಯಾಂಪ್ ವ್ಯವಸ್ಥೆ ಇದೆ ಎಲ್ಲ ಬೂತ್ಗಳಲ್ಲೂ. ಪ್ಲಸ್ ಒಂದೊಂದು ವೀಲ್ ಚೇರನ್ನು ಸಹ ನಾವು ವ್ಯವಸ್ಥೆ ಮಾಡಿದ್ದೀವಿ. ಅವರು ಅದನ್ನು ಯೂಸ್ ಮಾಡ್ಕೊಂಡು ಓಟ್ ಹಾಕ್ತಾರೆ.